Aryavardhan sir, November ಹದಿನಾಲ್ಕಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ಸೊ ನಂಬರ್ ಪ್ರಕಾರ ಯಾವ ರೀತಿ ಇಲ್ಲ ಸ್ವಲ್ಪ ಸಮಸ್ಯೆ ಇದೆಯಾ ಅಥವಾ ಫೋರ್ಟೀನ್ ನಂಬರ್ ಏನು ಹೇಳಕ್ಕೆ ಇಷ್ಟಪಡ್ತೀರಾ ನಂಬರ್ ಬಗ್ಗೆ?
ಹದಿನಾಲ್ಕು ತುಂಬ ಪವರ್ಫುಲ್ ನಂಬರ್ಸು. ರೂಪೇಶ್ ಶೆಟ್ಟಿನೂ ಕೂಡ ಹದಿನಾಲ್ಕನೇ ತಾರೀಕು ಹುಟ್ಟಿರೋದು. ಹಾಗಾಗಿ ಹದಿನಾಲ್ಕದು ಒನ್ ಫೋರ್ is ಸಖತ್ ಪವರ್ಫುಲ್. ಹಾಗೆ ಒಂದು ಮತ್ತು ಸೂರ್ಯ ನಾಲ್ಕು ಮತ್ತು ರಾಹು ಇವು ತುಂಬ ಬ್ಯೂಟಿಫುಲ್ ಡೇ ಅಂತ ಹೇಳುತ್ತೆ. ಹಾಗೆ ಒಳ್ಳೆ ಡೇಟ್ ಜಗತ್ತಲ್ಲಿ ಹದಿನಾಲ್ಕನೇ ತಾರೀಕು ತುಂಬ ಸಕ್ಸಸ್ ನಂಬರ್ಸು. ಅಂದರೆ ಈ ಪ್ರಪಂಚದಲ್ಲಿ ಈ ಡೇಟಲ್ಲಿ ಹುಟ್ಟಿದವ್ರು ತುಂಬ ಬುದ್ಧಿವಂತರು ಮತ್ತು ಜ್ಞಾನ ಜಾಸ್ತಿ. ಒನ್ ಫೋರ್ ಅನ್ನೋದು ತುಂಬ ಪವರ್ಫುಲ್ ನಂಬರ್ಸು. ಹಾಗಾಗಿ ಫಿಲಮ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ರೂಪೇಶ್ ಶೆಟ್ಟಿಗೆ ಐದು ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಅವ್ರು ಒಂಬತ್ತಕ್ಕೆ ಐದು ತುಂಬ ಚೆನ್ನಾಗಾಗುತ್ತೆ. ಅದಕ್ಕೆ ಒಂಬತ್ತನೇ ಸೀಸನ್, ನಾನು ಐದನೇ ತಾರೀಕು, ಅವರು ಐದನೇ ಸ ಐದನೇ ತಾರೀಕು. ಹಾಗಾಗಿ ಇವತ್ತು ಬಿಗ್ ಬಾಸ್ನೆಲ್ಲ ನೆನೆಸ್ಕೊತಾರೆ. ಹಾಗಾಗಿ ಈ ಸಿನಿಮಾನು ಕೂಡ ಎಲ್ಲರೂ ನೆನೆಸ್ಕೊತಾರೆ. ಜೈನ.
ಮ್ಯಾಮ್, ಇನ್ನು ಆ್ಯಕ್ಚುಲಿ ಆರ್ಯವರ್ಧನ್ ಅವರ ರೊಮ್ಯಾಂಟಿಕ್ ಸೈಡ್ ನಮಗೆ ನೋಡ್ಲಿಕ್ಕೆ ಸಿಕ್ತು ಸ್ಟೇಜ್ ಮೇಲೆ. ಸೊ ನೀವು ಕೂಡ ಸಖತ್ ಭಾವು ಭಾವುಕರಾದ್ರಿ. ಮತ್ತು ಬಿಗ್ ಬಾಸಲ್ಲಿ ಯಾವುದೋ ಒಂದು ಒಂದು ತಿಂಗಳಾದಮೇಲೆ ನೀವು ಮನೆ ಒಳಗಡೆ ಹೋದ ನಂತರ ಅವರನ್ನು ತಪ್ಕೊಳ್ಳಿಲ್ಲ ಅಥವಾ ಏನೋ ಅವ್ರ ಜೊತೆಗೆ ಸರಿಯಾಗಿ ನಡ್ಕೊಳ್ಳಿಲ್ಲ ಅನ್ನೋ ಕಾರಣ ಸಾಕಷ್ಟು ಟ್ರೋಲ್ ಆಗಿತ್ತು ಹೊರಗಡೆ. ಏನು ಅವ್ರ ಇಬ್ಬರ ಮಧ್ಯೆ ಪ್ರೀತಿ ಇಲ್ವಾ ಆ ರೀತಿ ಅಲ್ಲ ಆ್ಯಕ್ಚುಲಿ. ಸೊ ಅದಕ್ಕೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ? ನಿಮ್ಮಿಬ್ಬರ ಮಧ್ಯೆ ಏನಾದರೂ ಪ್ರಾಬ್ಲಮ್ ಇತ್ತಾ ಜನಗಳು ಅನ್ಕೊಂಡ ಹಾಗೆ ಹೇಗೆ ಅಂತ?
ಇಲ್ಲ ಇಲ್ಲ, ಪ್ರಾಬ್ಲಮ್ಮು ಲವ್ ಮಾಡಿ ಮದುವೆ ಆಗಿ ಇಷ್ಟು ವರ್ಷ, ಮ ಲವ್ ಮಾಡಿದ್ದು ಐದು ವರ್ಷ, ಮದುವೆ ಆಗಿದ್ದು ಇಪ್ಪತ್ತ್ಮೂರು ವರ್ಷ ಜೊತೇಲಿದ್ದೀವಿ. ಆದ್ರೂ ನಮ್ಮ ಮಧ್ಯೆ ಏನು ಅನ್ ಇದೆ ಅಂತ ಅಂದ್ಕೊಳ್ಳೋದೇ ತಪ್ಪು. ಈ ಫ್ಯಾಮಿಲಿ ಅಂತ ಅಂದಮೇಲೆ ಚಿಕ್ಕ ಪುಟ್ಟದಿರುತ್ತೆ. ಅವ್ರು ಒಳಗಿರುವಾಗ ನಮಗೆ ಹೊರಗೆ ಏನಿರುತ್ತೆ ಹೇಳಿ? ಅವ್ರು ಹೊರಗಿದ್ರು ನಮ್ಮಿಬ್ಬರ ಮಧ್ಯೆ ಏನಿರುತ್ತೆ ಅಂದರೆ, ನಮ್ಮದೇನಂತಂದರೆ ನಮ್ಮ ಸಂಸ್ಕೃತಿ, ನಾವು ಬೆಳೆದ ರೀತಿಗಳೇ ಬೇರೆ ಇರುತ್ತೆ. ನಾವು ಲವ್ ಮಾಡುವಾಗ ನಾನು ಮುಂದೆ ಹೋಗ್ತಾ ಇದ್ದೆ, ಯಾರಾದರೂ ಏನಾದರೂ ಅನ್ಕೋತಾರೆ, ಅವ್ರು ನನ್ನಿಂದೆ ಬರ್ತಿದ್ದರು. ಈಗ ಮದುವೆ ಆದಮೇಲೆ ಅವ್ರು ಮುಂದೆ ಓಡ್ತಿದ್ದಾರೆ, ನಾವು ಹಿಂದೆ ಓಡ್ತಾ ಇದ್ದೀವಿ, ಅಷ್ಟೇ ವ್ಯತ್ಯಾಸ. ಬಿಗ್ ಬಾಸಲ್ಲೂ ಹಂಗೆ ಅವರು ಕ ಅವರಿಗೆ ನಾವು ಹೋಗಿದ್ದೀವಿ ಅನ್ನೋದಕ್ಕಿಂತ ನಾವು ಮತ್ತೆ ಮನೆ ಒಳಗೆ ಬರಲ್ಲ, ಇಷ್ಟೇ ಟೈಮು ಅಂತ ಕೊಟ್ಟಿರ್ತಾರೆ. ಅವರಿಗೆ ಮನೆ ಸುತ್ತಿಸಿ ಎಲ್ಲನೂ ತೋರಿಸ್ಬೇಕು ಅಂತ ಆಸೆ ಅವ್ರಿಗೆ. ಅವ್ರು ಅದಕ್ಕೆ ಮುಂದೆ ಓಡಿ ನಮ್ಮನ್ನು ಬೇಗ ಬೇಗ ಕರ್ಕೊಂಡು ಹೋಗ್ತಾಯಿದ್ರು. ಅವರಿಗೆ ಅದು ಇಂಟ್ರೆಸ್ಟ್, ಎಲ್ಲೋದ್ರೂ ಅವ್ರು ಹಾಗೆ ಮಾಡೋದು. ಆ ಮನೆಯೆಲ್ಲ ತೋರ್ಸೋಕೆ ಅವ್ರು ಮುಂದೆ ಓಡಿಸ್ಕೊಂಡು ಓಡಿಸ್ಕೊಂಡು ಕರ್ಕೊಂಡು ಹೋಗ್ತಾ, ಅವ್ರು ಮುಂದೆ ಓಡ್ತಾಯಿದ್ರು, ನಾವು ಹಿಂದೆ ಓಡ್ತಾಯಿದ್ವಿ, ಅಷ್ಟೇ ವ್ಯತ್ಯಾಸ. ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ.